ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ಹಾಗೂ ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಜೊತೆಗೆ ಶನಿವಾರ ಮಹಾರಾಷ್ಟ್ರ ಎಲೆಕ್ಷನ್ಸ್ ನ ಕಾರಣಕ್ಕೆ ಯಾವೆಲ್ಲ ಷೇರುಗಳನ್ನು ನಾವು ಫೋಕಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಆ ಎಲ್ಲ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನ ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ, ಇವತ್ತು ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಜೊತೆಗೆ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೂ ರಿಕವರಿ ಬಗ್ಗೆ ಒಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇದಾಗಿ ಇವತ್ತು ಝೊಮ್ಯಾಟೊ ಸುದ್ದಿಲಿತ್ತು. ಕಾರಣ ನಿಮಗೆ ಗೊತ್ತಿದೆ, ಈಗಾಗಲೇ ಸೆನ್ಸೆಕ್ಸ್ಗೆ ಎಂಟರ್ ಆಗೋ ಬಗ್ಗೆ ಅನೌನ್ಸ್ಮೆಂಟ್ ಬಂದಿತ್ತು. ಹಾಗಾಗಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಮಾರ್ನಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ಆನಂತರ ಸ್ವಲ್ಪ ಡೌನ್ ಆಗಿ overall three point two nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ರಿಯಾಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ ಇವತ್ತು ಝೊಮ್ಯಾಟೊದಲ್ಲಿ. ಇನ್ನು ಝೊಮ್ಯಾಟೊ ಜೊತೆಗೆ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಸೆನ್ಸೆಕ್ಸ್ ಇಂದ ಈ ಸ್ಟಾಕ್ ಎಕ್ಸಿಟ್ ಆಗ್ತಾ ಇದೆ, ಇದರ ಜಾಗಕ್ಕೆ ಝೊಮ್ಯಾಟೊ ಬರ್ತಾ ಇದೆ. ಹಾಗಾಗಿ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಕೂಡ ಸುದ್ದಿಯಲ್ಲಿತ್ತು. Two point three two percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು ನೋಡಬಹುದು. ನಂತರ ಆರ್ ವಿ ಎನ್ ಎಲ್ ಸುದ್ದಿಯಲ್ಲಿತ್ತು. ಇದರ ಬಗ್ಗೆ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿಗೆ ಎಂಟುನೂರ ಮೂವತ್ತೇಳು ಕೋಟಿ ಆರ್ಡರ್ ಸಿಕ್ಕಿತ್ತು. ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ನೋಡಬಹುದು. ಹಾಗೆ ಇನ್ಫ್ರಾಸ್ಟ್ರಕ್ಚರ್ ನ ಸ್ಟಾಕ್ ಗಳನ್ನ ಕೂಡ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದೆ because of Maharashtra elections results. ಹಾಗಾಗಿ ಆ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ಓವರ್ ಆಲ್ ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Four point four percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ performance R V N L ಅಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಅಗೇನ್ ಮಹಾರಾಷ್ಟ್ರ ಎಲೆಕ್ಷನ್ಸ್ ನ ಕಾರಣಕ್ಕೆ ಶುಗರ್ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಅಂತ ಹೇಳಿದ್ದೆ. Because Maharashtra ಒಂದು ಮೇಜರ್ ಸ್ಟೇಟ್ ನಮ್ಮ ಕರ್ನಾಟಕದ ತರಾನೇ ಶುಗರ್ ಉತ್ಪಾದನೆಯಲ್ಲಿ. ಹಾಗೆ ಎಸ್ಪೆಷಲಿ ಈಗ ಶುಗರ್ ಸ್ಟಾಕ್ ಗಳು ಸುದ್ದಿಯಲ್ಲಿರೋದು ಎಥೆನಾಲ್ ನ ಕಾರಣಕ್ಕೆ. ಹಾಗಾಗಿ ಆ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಅಂತ ಹೇಳಿದ್ದೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಡಿ ಸಿ ಎಂ ಶ್ರೀರಾಮ್ ಅಲ್ಲಿ ಮಾತ್ರ ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ. ಇನ್ನುಳಿದಂತೆ ಮೇಜರ್ ಶೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಬಜಾಜ್ ಹಿಂದೂಸ್ತಾನ್ ಶುಗರ್ ಆಗ್ಬೋದು, ಬಲರಾಂಪುರ್ ಚಿನಿ ಆಗ್ಬೋದು, ಬನ್ನರಿ ಅಮ್ಮನ್ ಆಗ್ಬೋದು, ದಾಲ್ಮಿಯಾ ಭಾರತ್, A I D Parry. A I D ಪ್ಯಾರಿಲಂತೂ more than five percent rally ನೋಡ್ಲಿಕ್ಕೆ ಸಿಕ್ಕಿದೆ. ತ್ರಿವೇಣಿ ಎಂಜಿನಿಯರಿಂಗ್ ಅಲ್ಲೂ ಕೂಡ ನಿಯರ್ಲಿ ತ್ರೀ ಪರ್ಸೆಂಟ್ ರ್ಯಾಲಿ ಬಂದಿದೆ. ಶ್ರೀ ರೇಣುಕಾ ಶುಗರ್ಸ್ ಅಲ್ಲೂ ಕೂಡ one point seven six percent rally ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅದಾನಿ ಸ್ಟಾಕ್ಗಳು ಸಾಕಷ್ಟು ಸುದ್ದಿಯಲ್ಲಿದ್ದು, ಮಾರ್ನಿಂಗ್ ಆಲ್ಮೋಸ್ಟ್ ಮೆಜಾರಿಟಿ ಶೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಎಸ್ಪೆಷಲಿ ಎನರ್ಜಿಗೆ ಸಂಬಂಧಪಟ್ಟಂತಹ ಶೇರುಗಳು ಇವತ್ತು ಅಗೈನ್ ಡೌನ್ ಆಗಿದೆ. ಅದಾನಿ ಎನರ್ಜಿ ಆಗ್ಬೋದು, ಹಾಗೆ ಅದಾನಿ ಗ್ರೀನ್ ಆಗ್ಬೋದು. ಅದಾನಿ ಗ್ರೀನ್ ಅಲ್ಲಂತೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. Because major ಆಗಿ ಅಲಿಗೇಷನ್ಸ್ ಇರೋದೇ ಅದಾನಿ ಗ್ರೀನ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿನೇ ಅಲ್ಲಿ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇದೆ. ಅದಾನಿ ಪವರ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಟೋಟಲ್ ಗ್ಯಾಸ್ ಅಲ್ಲೂ ಕೂಡ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಎನರ್ಜಿಗೆ ಸಂಬಂಧಪಟ್ಟಂತಹ ನಾಲ್ಕು ಶೇರುಗಳು ಕೂಡ ಇವತ್ತು ಬಿದ್ದಿದ್ದಾವೆ. ಬೇರೆ ಸ್ಟಾಕ್ಗಳಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ.
ನಂತರ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ಷೇರುಗಳ ಕಡೆ ಬರೋದಾದ್ರೆ ಸಿನ್ಸಿಸ್ ಟೆಕ್ ಈ ಕಂಪನಿಯ ಪ್ರಮೋಟರ್ ಬಿಜೆಪಿಯಿಂದ ಗೆದ್ದು ಎಂ ಎಲ್ ಎ ಆಗಿದ್ದಾರೆ. ಈ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಟೆನ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಅಪ್ ಅಲ್ಲಿ ಆಯ್ತು, ಆನಂತರ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಆಮೇಲೆ ಒಂದಷ್ಟು ಟ್ರೇಡ್ ಕೂಡ ಆಯ್ತು, ಕೊನೆಯಲ್ಲಿ ಅಗೇನ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಎರಡ್ ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ರ್ಯಾಲಿಯನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ನೀವು ಈ ಕಂಪನಿಯನ್ನ ನೋಡಿ ಈಗ ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ರೆ ಮುಂದೆ ಐದು ಹತ್ತು ಪರ್ಸೆಂಟ್ ಬಿದ್ರೆ ಶಾಕ್ ಆಗ್ತೀರಿ ಅಥವಾ ಭಯಪಟ್ಟು ಎಕ್ಸಿಟ್ ಆಗ್ತೀರಿ. ಕಂಪನಿಯನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಈ ಕಂಪನಿಯಲ್ಲಿ ನಿಮ್ಗೆ ಏನಾದ್ರು ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, more than three hundred percent up ಆಗಿದೆ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ ಸ್ಟಾಕ್. ಅದೊಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು. ಜಸ್ಟ್ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ಮುಂದೆ ಯಾವತ್ತಾದ್ರೂ ಸ್ಟಾಕ್ ಕರೆಕ್ಷನ್ ಆದಾಗ ಭಯ ಪಡಬೇಕಾಗುತ್ತೆ. ಹಾಗಾಗಿ ಈ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಸೊ ಬಿಸ್ನೆಸ್ ಅಲ್ಲಿ ನಿಮ್ಗೆ ಸ್ಟೆಬಿಲಿಟಿ ಕಂಡು ಬಂದು ಫ್ಯೂಚರ್ ಓರಿಯೆಂಟೆಡ್ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ನಿಮ್ಗೆ ಇದ್ರೆ ಬಿಸ್ನೆಸ್ ಅನ್ನು ನೋಡಿದ್ಮೇಲೆ ಆಗ ಬೇಕಿದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಇನ್ನು ಮ್ಯಾಕ್ರೋಟೆಕ್ ಡೆವಲಪರ್ಸ್ ಕೂಡ ಸುದ್ದಿಲಿತ್ತು. ಕಾರಣ ಅಗೇನ್ ಕಂಪನಿಯ ಪ್ರಮೋಟರ್ ಈ ಹಿಂದೆ ಬಿಜೆಪಿಯಿಂದ ಗೆದ್ದು ಮಿನಿಸ್ಟರ್ ಆಗಿದ್ದರು, ಈಗ ಮತ್ತೆ ರಿಎಲೆಕ್ಟ್ ಆಗಿದ್ದಾರೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ಚೆನ್ನಾಗಿತ್ತು ರಿಯಾಕ್ಷನ್, ನೋಡ್ಬೋದು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಆಲ್ಮೋಸ್ಟ್ ಮೂರು ಗಂಟೆವರೆಗೂ ಕೂಡ ಪಾಸಿಟಿವ್ ಅಲ್ಲೇ ಇತ್ತು. ಬಟ್ ಕೊನೆಯಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿ. ಮ್ಯಾಕ್ರೋಟೆಕ್ ಡೆವಲಪರ್ಸ್ ಅಲ್ಲಿ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಬಟ್ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಹಲವಾರು ಶೇರ್ಗಳನ್ನ ನಾನು ಕವರ್ ಮಾಡಿದ್ದೆ, ಜೆ ಕುಮಾರ್ ಇನ್ಫ್ರಾ ಹಾಗೆ ಅದರ್ ಸ್ಟಾಕ್ ಗಳನ್ನ, ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಗೆ ಸಂಬಂಧಪಟ್ಟಂತೆ, ಎನರ್ಜಿ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಅಲ್ಲೆಲ್ಲನೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. J Kumar Infra, L and T, other E P C firms rally as investors bet big on policy continuity hopes in Maharashtra. So ಇವೆಲ್ಲ ಕಂಪನಿಗಳು ಮಹಾರಾಷ್ಟ್ರದಲ್ಲಿ ಮೇಜರ್ ಆರ್ಡರ್ ಗಳನ್ನ ಪಡ್ಕೊಂಡಿರುವಂತವು. ಹಾಗಾಗಿ ಕರೆಂಟ್ ಗವರ್ನಮೆಂಟ್ ಕಂಟಿನ್ಯೂ ಆಗೋದ್ರಿಂದ ಪಾಲಿಸಿ ಕಂಟಿನ್ಯೂಯೇಷನ್ ಇದ್ದೇ ಇರುತ್ತೆ. ಹಾಗಾಗಿ ಅವುಗಳಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಆರ್ಡರ್ಗಳು ಕೂಡ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ವೆಸ್ಟರ್ಸ್ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡ್ಬೋದು, J Kumar Infra, L and T, Ashoka Buildcon, I R B Infra, Afcons Infra, G R Infra recorded gains between three to eight percent. ಹಾಗೆ B S E India Infrastructure Index also jump three point five percent trade. Infrastructure index ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಆರ್ಡರ್ಸ್ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಇದೆ, ನೋಡಬಹುದು. ಮಹಾರಾಷ್ಟ್ರ ಗವರ್ನಮೆಂಟ್ ಕೊಟ್ಟಿರೋ ಬಗ್ಗೆ ಜಿ ಆರ್ ಇನ್ಫ್ರಾಗೆ ಐದ್ ಸಾವಿರದ ಮುನ್ನೂರು ಕೋಟಿ ಆರ್ಡರ್ ಸಿಕ್ಕಿದೆ. ಅದು ಇವತ್ತು ಸಿಕ್ಕಿರೋದಲ್ಲ, ಓವರ್ ಆಲ್ ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ ಈ ಹಿಂದೆ ಸಿಕ್ಕಿರುವಂತದ್ದು. ಹಾಗೆ ಜೆ ಕುಮಾರ್ ಇನ್ಫ್ರಾ ಆರು ಸಾವಿರ ಕೋಟಿ ಆರ್ಡರ್ ಗಳನ್ನ ಪಡ್ಕೊಂಡಿದೆ. ನಂತರ ಎಚ್ ಜಿ ಇನ್ಫ್ರಾ ಕೂಡ ನಾಲ್ಕು ಸಾವಿರದ ನೂರು ಕೋಟಿ ಆರ್ಡರ್ ಪಡ್ಕೊಂಡಿದೆ. ಅಶೋಕ ಬಿಲ್ಡ್ಕಾನ್ ನಾಲ್ಕು ಸಾವಿರ ಕೋಟಿ, ವೆಲ್ಸ್ಪನ್ ಎಂಟರ್ಪ್ರೈಸಸ್ ಮೂರ್ ಸಾವಿರದ ಎಂಟುನೂರು ಕೋಟಿ, ಅಫ್ಕಾನ್ಸ್ ಇನ್ಫ್ರಾ ಮೂರ್ ಸಾವಿರದ ಐನೂರು ಕೋಟಿ ಆರ್ಡರ್ ಗಳನ್ನ ಈ ಹಿಂದೆ ಪಡ್ಕೊಂಡಿದೆ. ಅದೆಲ್ಲವೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ. ಯಾಕಂದ್ರೆ ಅಗೇನ್ ಪಾಲಿಸಿ ಕಂಟಿನ್ಯೂಯೇಷನ್ ಆಗೋದ್ರಿಂದ ಬಹುಶಃ ಮುಂದಿನ ದಿನಗಳಲ್ಲೂ ಕೂಡ ಈ ಕಂಪನಿಗಳಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗಬಹುದು ಅನ್ನೋದ್ರ ಮೇಲೆ.
ನಂತರ ಶಕ್ತಿ ಪಂಪ್ಸ್ ಕೂಡ ಸುದ್ದಿಲಿತ್ತು. ಇದು ಅಗೈನ್ ಮಹಾರಾಷ್ಟ್ರ ಎಲೆಕ್ಷನ್ಸ್ ಅಂಡ್ ಇವತ್ತು ಬೋನಸ್ ಎಕ್ಸ್ ಡೇಟ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ನಿಯರ್ಲಿ ಫೈವ್ ತೌಸಂಡ್ ಅಥವಾ four thousand seven hundred plus ಇತ್ತು ಸ್ಟಾಕ್. ನಾನು ಹೇಳಿದ್ದೆ ಡಿವೈಡೆಡ್ ಬೈ ಫೈವ್ ಆಗುತ್ತೆ, ಇವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಎಂಟ್ನೂರು ಒಂಬೈನೂರು ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನೋಡಬಹುದು, ಏಟ್ ಟ್ವೆಂಟಿ ಸಿಕ್ಸ್ ಕಾಣ್ತಾ ಇದೆ. ಜೊತೆಗೆ five percent upper circuit performance ನೋಡ್ಲಿಕ್ಕೆ ಸಿಕ್ಕಿದೆ after bonus adjustments. In case ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದ್ರೆ ನೆಗೆಟಿವ್ ಇರುತ್ತೆ, ಬಟ್ ಯೋಚನೆ ಮಾಡಬೇಡಿ, ಬೋನಸ್ ಶೇರುಗಳ ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಕೂಡ ಆಗುತ್ತೆ. ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಶಕ್ತಿ ಪಂಪ್ಸ್ ಅನ್ನ. ನಂತರ ಮುತ್ತೂಟ್ ಮೈಕ್ರೋಫಿನ್ ಸುದ್ದಿಯಲ್ಲಿತ್ತು. ಇವತ್ತು ಟೂ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮುತ್ತೂಟ್ ಮೈಕ್ರೋಫಿನ್ ನ ಜೊತೆ S B I, State Bank of India ಈ ಕಂಪನಿ ಕೂಡ ಸುದ್ದಿಲಿದ್ದು, ಎರಡು ಜಾಯಿಂಟ್ ಆಗಿ ಕೋ ಲೆಂಡಿಂಗ್ ಅನ್ನು ಶುರು ಮಾಡಿದೆ ಮುತ್ತೂಟ್ ಮೈಕ್ರೋಫಿನ್ ಹಾಗೂ state bank of India. So ಈ ಕಾರಣಕ್ಕೆ ಈ ಎರಡು ಷೇರುಗಳು ಸುದ್ದಿಲಿದ್ದು, ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಎರಡು ಕಡೆ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಸರ್ಕಾರಿ ಬ್ಯಾಂಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲಿ ಎಸ್ ಬಿ ಐನ ಕಾಂಟ್ರಿಬ್ಯೂಷನ್ ಕೂಡ ದೊಡ್ಡದಾಗಿ ಇದೆ ಅಂತ ಹೇಳ್ಬೋದು, three point six percent rally ಮೂಲಕ. ಹಾಗೆ ಮುತ್ತೂಟ್ ಮೈಕ್ರೋಫಿನ್ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ. ಜಸ್ಟ್ ನೋಡ್ಬೋದು ನೀವು ಇಲ್ಲಿ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಬಟ್ ಮುತ್ತೂಟ್ ಗ್ರೂಪ್ ನ ಕಂಪನಿ, ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಈಗ ಎಸ್ ಬಿ ಐ ಜೊತೆ ಕೂಡ ಒಪ್ಪಂದವನ್ನ ಮಾಡ್ಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆದರೂ ಆಗಬಹುದು. ನಂತರ ಕೆ ಇ ಸಿ ಇಂಟರ್ನ್ಯಾಷನಲ್ ಇವತ್ತು ಸುದ್ದಿಯಲ್ಲಿತ್ತು. Four point six eight percent ಅಪ್ಪಲ್ಲಿ stock closing ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು, ನೋಡಬಹುದು. ಸಾವಿರದ ನೂರ ಹದಿನಾಲ್ಕು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು ನೋಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಕೆ ಸಿ ಇಂಟರ್ನ್ಯಾಷನಲ್ ಅನ್ನು ಕೂಡ. ನಂತರ ಅಶೋಕ ಬಿಲ್ಡ್ ಕಾನ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. One point four two percent positive performance ನೋಡಲಿಕ್ಕೆ ಸಿಕ್ಕಿದೆ. ನಾವು ಈಗ ತಾನೇ ನೋಡಿದ್ವಿ, ಅಶೋಕ ಬಿಲ್ಡ್ ಕಾನ್ಗೂ ಕೂಡ ಒಳ್ಳೆ ಆರ್ಡರ್ ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ ಸಿಕ್ಕಿರೋದನ್ನ. ಹಾಗೆ ಇವತ್ತು ಇನ್ನೊಂದು ನ್ಯೂಸ್ ಕೂಡ ಬಂದಿತ್ತು ಕಂಪನಿಗೆ. ಕಂಪನಿಗೆ ಎನ್ ಎಚ್ ಎ ಇಂದ ಸಾವಿರದ ನಾನೂರ ತೊಂಬತ್ತೊಂದು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಒಂದು ನ್ಯೂಸ್ ಕೂಡ ಬಂದಿತ್ತು, ಆ ಕಾರಣದಿಂದ ಕೂಡ ಸುದ್ದಿಲಿತ್ತು. Overall one point four two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ M T N L M T N L ನೋಡಬಹುದು, ಇವತ್ತು ಟೆನ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾಮೂಲಿ ನಾರ್ಮಲ್ ಆಗಿ ಟ್ರೇಡ್ ಆಯ್ತು. ಕೊನೆಯಲ್ಲಿ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಕಂಡು ಬಂತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಈ ಕಂಪನಿ ಬಗ್ಗೆ ಒಂದು ನೆಗೆಟಿವ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಬಾಂಡ್ ಪೇಮೆಂಟ್ ಅನ್ನ, ಎಸ್ಪೆಷಲಿ ಬಾಂಡ್ ಇಂಟ್ರೆಸ್ಟ್ ಪೇಮೆಂಟ್ ಅನ್ನ ಡಿಫಾಲ್ಟ್ ಮಾಡಿರೋ ಬಗ್ಗೆ. ಅದು ಯಾವತ್ತೂ ಪಾಸಿಟಿವ್ ನ್ಯೂಸ್ ಆಗೋದಿಲ್ಲ, ನೆಗೆಟಿವ್ ನ್ಯೂಸ್ ಆಗುತ್ತೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಬಂದಿದೆ. ಅದೇನು ಅಂತಂದ್ರೆ company B S N L ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. Actually B S N L ನ ಸಬ್ಸಿಡಿಯರಿ ಇದು ಎಂ ಟಿ ಎನ್ ಎಲ್. ಆ ಒಪ್ಪಂದ ಏನು ಅಂತಂದ್ರೆ ಟೆನ್ ಇಯರ್ ಸರ್ವಿಸ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ B S N L M T N L ಜೊತೆ. ಇದರಿಂದ ಒಂದಷ್ಟು ಕಂಪನಿಗೆ ಬಿಸ್ನೆಸ್ ಖಂಡಿತ ಸಿಗುತ್ತೆ. ಆ ಒಂದು ಪಾಸಿಟಿವ್ ನ್ಯೂಸ್ ನ ಕಾರಣಕ್ಕೆ ಈ ರೀತಿಯ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಖಂಡಿತ ಈ ರೀತಿಯ ರ್ಯಾಲಿಯನ್ನ ನೋಡಿ ಅಂತೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಈಗಾಗಲೇ ಸಾಕಷ್ಟು ಜನ ಈ ಸ್ಟಾಕ್ ಅಲ್ಲಿ ತಗಲಾಕೊಂಡಿದ್ದಾರೆ. ಈ ರೀತಿಯ ರ್ಯಾಲಿಯನ್ನ ನೋಡಿ ನೀವು ಇಲ್ಲಿ ನೋಡಬಹುದು, ನೂರ ಮೂವತ್ತೆರಡು ಪರ್ಸೆಂಟ್ ಅಪ್ ಆಗಿತ್ತು ಫ್ಯೂ ಡೇಸ್ ಅಲ್ಲಿ. ಆಮೇಲೆ ಭರ್ಜರಿ ಕರೆಕ್ಷನ್ ಕೂಡ ಬಂದಿದೆ, ನೋಡಬಹುದು ಫಿಫ್ಟಿ ಸಿಕ್ಸ್ ಅಥವಾ ಅದಕ್ಕಿಂತ ಜಾಸ್ತಿ. ಈಗ ಇವತ್ತಿನ ರ್ಯಾಲಿ ನಂತರ ಒಂದು ಫೈವ್ ಪರ್ಸೆಂಟ್ ಕಡಿಮೆ ಆಗಿದೆ ಡೌನ್ ಪರ್ಫಾರ್ಮೆನ್ಸ್.
ಇನ್ ಕೇಸ್ ನೀವು ಟ್ರಾಪ್ ಆಗ್ಬೇಕು ಅನ್ನೋ ಆಸೆ ಇದ್ದವರು ಹೋಗ್ಬೋದು. ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಖಂಡಿತ ಹೈ ರಿಸ್ಕ್ ಇರುವಂತಹ ಕಂಪನಿ, ಸಾಕಷ್ಟು ಪೇಮೆಂಟ್ ಡಿಫಾಲ್ಟ್ಸ್ ಅನ್ನು ಕೂಡ ಈಗಾಗಲೇ ಮಾಡಿದೆ. ಸರ್ಕಾರ ಕೆಲವೊಂದು ಪುಷ್ ಮಾಡ್ತಾ ಇದೆ, ಹಾಗಾಗಿ ಇನ್ನು ಸರ್ವೈವ್ ಆಗಿದೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಕ್ಲೋಸ್ ಆಗಿರ್ತಾ ಇತ್ತು. So ನಾನಂತೂ ದೂರ ಇರ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಈ ಕಂಪನಿಲಿ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಖಂಡಿತ ಇಲ್ವೇ ಇಲ್ಲ. More than seventy four percent down ಇದೆ ಲಿಸ್ಟಿಂಗ್ ಇಂದ ಇಲ್ಲಿವರೆಗೂ. ಇಂಥ ಕಂಪನಿಲಿ ನಾವು ಇನ್ವೆಸ್ಟ್ ಮಾಡಿ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಹಾಗಾಗಿ ದೂರ ಇರೋದು ಬೆಟರ್ ಅನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನಿಮ್ದೆ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಯಾಕಂದ್ರೆ ಇವತ್ತೇನೋ ಟೆನ್ ಪರ್ಸೆಂಟ್ ರ್ಯಾಲಿ ಬಂತು, ಕೆಲವರು ನನ್ನ ಮಾತು ಕೇಳಿ ಬೈ ಮಾಡದೇ ಇರ್ಬೋದು. ನಾಳೆ ಟೆನ್ ಪರ್ಸೆಂಟ್, ನಾಡಿದ್ದು ಟೆನ್ ಪರ್ಸೆಂಟ್ ಬಂತು ಅಂತಂದ್ರೆ ಆಮೇಲೆ ಸ್ಟಮಕ್ ಬರ್ನ್ ಶುರುವಾಗುತ್ತೆ. ಅಯ್ಯೋ, ಇವ್ರ ಮಾತು ಕೇಳಿ ನಾನು ಬೈ ಮಾಡ್ಲಿಲ್ವಲ್ಲ, ಆರಾಮಾಗಿ ನಲ್ವತ್ತೇಳು ರೂಪಾಯಲ್ಲಿ ಇರೋದು ಐವತ್ತೇಳಕ್ಕೆ ಬಂತು, ಅರವತ್ತೇಳಕ್ಕೆ ಬಂತು, ಎಪ್ಪತ್ತೇಳಕ್ಕೆ ಬಂತು ಅಂತ ಹೊಟ್ಟೆ ಉರ್ಕೊಳ್ಬೇಕಾಗತ್ತೆ. ಹಾಗಾಗಿ ಫೈನಲ್ ಡಿಸಿಷನ್ ನಿಮ್ದೆ. ನಾನಂತೂ ಇಲ್ಲಿ ನಲವತ್ತೇಳರಲ್ಲಿರೋ ಸ್ಟಾಕ್ ನೂರ ಏಳಾದ್ರೂ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಯಾಕಂದ್ರೆ ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆದ್ರೆ ನಾನು ಇನ್ವೆಸ್ಟ್ ಮಾಡೋದು. ಕಂಪನಿಯ ಫಂಡಮೆಂಟಲ್ಸ್ ಏನು ಇಂಪ್ರೂವ್ ಆಗಿಲ್ಲ. ಸದ್ಯದ ಮಟ್ಟಿಗೆ ಒಂದು ನ್ಯೂಸ್ ಬಂದಿದೆ ಟೆನ್ ಇಯರ್ ಸರ್ವಿಸ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರೋ ಬಗ್ಗೆ. ಹಾಗಾಗಿ ಈ ರೀತಿ ರಿಯಾಕ್ಷನ್ ಬಂದಿದೆ. ಸೊ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ನಿಮ್ಮ ಇಷ್ಟ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಮಾಡ್ಬೋದು. ನಂತರ MISHTANN FOODS, ಈ ಸ್ಟಾಕ್ ಕೂಡ ಸುದ್ದಿಲಿತ್ತು. ಒಂದು ಪೆನಿ ಸ್ಟಾಕ್, ಇದು ಕೂಡ ಅಷ್ಟೇ highly risky stock, pump and dump ನಡೀತಾ ಇರುತ್ತೆ ಸ್ಟಾಕ್ ಅಲ್ಲಿ. ನಾವು ಈ ಹಿಂದೆ ಕೂಡ ನೋಡಿದ್ವಿ. ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ರಶ್ಮಿಕಾ ಮಂದಣ್ಣ ಅವ್ರನ್ನ ತನ್ನ ಬ್ರಾಂಡ್ ಅಂಬಾಸಿಡರ್ ಆಗಿ ಒಪ್ಪಂದವನ್ನ ಮಾಡ್ಕೊಂಡಿದೆ. ತನ್ನ ಬಾಸ್ಮತಿ ರೈಸ್ ಪ್ರಮೋಟ್ ಮಾಡ್ಲಿಕ್ಕೆ ಬ್ರಾಂಡ್ ಅಂಬಾಸಿಡರ್ ಆಗಿ ಒಪ್ಪಂದವನ್ನ ಮಾಡ್ಕೊಂಡಿದೆ. ಸೊ ಈ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ one point three six percent performance ಬಂದಿದೆ, positive performance. One year performance ಅನ್ನು ನೋಡಿದ್ರೆ ನೋಡಬಹುದು ನೈನ್ ಪರ್ಸೆಂಟ್ ಡೌನ್ ಇದೆ. ಇನ್ ಕೇಸ್ ಐಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು more than forty percent down ಇದೆ ಸ್ಟಾಕ್. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಪಂಪ್ ಚೆನ್ನಾಗೇ ಮಾಡ್ತಾರೆ, ಆಮೇಲೆ ಡಂಪ್ ಕೂಡ ಮಾಡ್ತಾರೆ. ಸಾಕಷ್ಟು ಪಂಪ್ ಅಂಡ್ ಡಂಪ್ ನಡೀತಾ ಇರುತ್ತೆ. ಪೆನ್ನಿ ಸ್ಟಾಕ್ ಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಮೋಸ್ಟ್ ಆಫ್ the stock ಗಳಲ್ಲಿ. ಹಾಗಾಗಿನೇ ತುಂಬಾನೇ ಕೇರ್ಫುಲ್ ಆಗಿರಬೇಕಾಗುತ್ತೆ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ, ಇನ್ವೆಸ್ಟ್ ಮಾಡುವಾಗ. ಹಾಗೆ ಇಲ್ಲೂ ಕೂಡ ನೋಡಬಹುದು ಎರಡ್ ಸಾವಿರದ ಹದಿನೆಂಟರಲ್ಲಿ ಲಿಸ್ಟ್ ಆದ ಮೇಲೆ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಆ ನಂತರ ನೋಡಬಹುದು more than ninety percent down fall, ಆ ನಂತರ ಒಂದಷ್ಟು ರಿಕವರಿ, ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾಗಿ ಇನ್ವೆಸ್ಟ್ ಮಾಡೋ ಮುಂಚೆ ಈ ಎಲ್ಲ ವಿಚಾರಗಳನ್ನು ನೀವು ಗಮನ ಇಡಬೇಕಾಗುತ್ತೆ. ಸರಿ ಗೆಳೆಯರಿ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.